ಇಂದು ನನ್ನ ನಿರ್ಧಾರನ ತಿಳಿಸೋಣ ಅಂತ ಬಂದೆ.
ಏನಂತ ನಿರ್ಧಾರ ಮಾಡ್ದೆ?
ಕಿಶೋರ್ನ ಒಪ್ಸಿ ನಿನ್ ಜೊತೆ ಮದ್ವೆ ಮಾಡಿಸೋ ಜವಾಬ್ದಾರಿ ನಂದು. ಕಿಶೋರ್ ಜೊತೆ ನಿನ್ ಮದ್ವೆ ನಡೆದೇ ನಡೆಯತ್ತೆ.
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ನಾನ್ ನಮ್ಮ ಅಕ್ಕನ್ಗೆ ಮಾತು ಕೊಟ್ಟಿದ್ದೀನಿ.
ಅದಕ್ಕೆ ನಾನೇನು ಮಾಡಕ್ಕಾಗಲ್ಲ. ನನ್ನನ್ನು ಒಂದ್ ಮಾತು ಕೇಳ್ದೆ ಅದ್ ಯಾವ ಧೈರ್ಯದ ಮೇಲೆ ಮಾತು ಕೊಟ್ಟೆ?
ನನ್ ಕಿಶೋರ್ ನನ್ ಮಾತನ್ನು ಉಳಿಸ್ಕೊಡ್ತಾನೇನೋ ನಂಬಿಕೆ ಧೈರ್ಯದ ಮೇಲೆ.
ನೀನ್ ಕೊಟ್ಟಿರೋ ಮಾತು ನಮ್ ಪ್ರೀತಿನೇ ಉಳಿಸಲ್ಲ ಅಂತ ಗೊತ್ತಿದೆ ತಾನೆ?
ನಾನ್ ನಮ್ಮ ಅಕ್ಕನ್ ಜೀವನದ ಬಗ್ಗೆ ಯೋಚನೆ ಮಾಡೋದು ತಪ್ಪ ಕಿಶೋರ್?
ತಪ್ಪಲ್ಲ, ಆದ್ರೆ ಒಬ್ಬರ ಜೀವನಕ್ಕೋಸ್ಕರ ಇನ್ನೊಬ್ಬರ ಜೀವನದ ಬಗ್ಗೆ ಯೋಚನೆ ಮಾಡದೇ ಇರೋದು ತಪ್ಪು.
ಹೌದು ಕಿಶೋರ್, ನಾನಾದ್ರೆ ಕನ್ಯೆ, ನನ್ನನ್ ಯಾರ್ ಬೇಕಾದ್ರೂ ಮದ್ವೆ ಆಗ್ತಾರೆ. ಆದ್ರೆ ನಮ್ಮಕ್ಕ ವಿದ್ವೆ, ಆಕೆನ ಆಕೆ ಬಗ್ಗೆ ಗೊತ್ತಿರೋರೇ ಮದ್ವೆ ಆಗ್ಬೇಕು. ಪ್ಲೀಸ್ ಕಿಶೋರ್, ನನ್ ಮೇಲಿನ ಮೋಹ ಬಿಟ್ಟು ಇಂದುನ್ ಮದ್ವೆ ಮಾಡ್ಕೋ.
ಏನಂದೆ? ನನಗ್ ನಿನ್ ಮೇಲೆ ಇರೋದು ಮೋಹನ. ಬಿಂದು, ನಾನ್ ನಿನ್ನ ಸುಂದರವಾದ ಹುಡುಗಿ ಅಂತ ಪ್ರೀತಿಸ್ತಾ ಇಲ್ಲ, ನನ್ ಹೆಂಡತಿ ಅಂತ ಪ್ರೀತಿಸ್ತಾ ಇದ್ದೀನಿ. ನಾವಿಬ್ರು ಮುಂದೆ ಮದ್ವೆ ಆಗ್ತೀವಿ ಅಂತ ನಿರ್ಧಾರ ಮಾಡಿದ್ಮೇಲೆ ಪ್ರೀತಿ ಮಾಡೋದಕ್ಕೆ ಪ್ರಾರಂಭಿಸಿದ್ದು ಅಂತ ಗೊತ್ತು ತಾನೆ?
ಗೊತ್ತು ಕಿಶೋರ್, ಆವತ್ ನಾನಿದ್ ಪರಿಸ್ಥಿತಿನೇ ಬೇರೆ, ಇವತ್ತಿರೋ ಪರಿಸ್ಥಿತಿನೇ ಬೇರೆ.
ಮುಂದೆ ಮತ್ತೊಂದು ಪರಿಸ್ಥಿತಿ ಬರ್ಬೋದು, ಆಗೇನ್ ಮಾಡ್ತೀಯ? ಬಿಂದು, ಯಾವತ್ತಿದ್ರು ನೀನೇ ನನ್ನ ಹೆಂಡತಿ. ನಿನ್ನ ಬಿಟ್ಟು ಬೇರೆ ಯಾರನ್ನು ಕನಸಿನಲ್ಲೂ ನನ್ನ ಹೆಂಡತಿ ಅಂತ ನೆನೆಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ದಯವಿಟ್ಟು ನನ್ಗೆ ಹಿಂಸೆ ಮಾಡ್ಬೇಡ.
ಕಿಶೋರ್, ನೀನ್ ನಿನ್ನೊಪ್ಪಿಗೆ ತಿಳಿಸಿಲ್ಲ ಅಂದ್ರೆ ನಮ್ಮ ಅಕ್ಕನ ಜೀವನ ಹಾಳಾಗತ್ತೆ.
ತಿಳಿಸಿದ್ರೆ ನನ್ನ ನಿನ್ನ ಇಬ್ಬರ ಜೀವನನೂ ಹಾಳಾಗುತ್ತೆ.
ನಂಗ್ ಜೀವನದ ಬಗ್ಗೆ ಚಿಂತೆ ಇಲ್ಲ.
ಆದ್ರೆ ನನಗಿದೆಯಲ್ಲ.
ಸ್ವಾರ್ಥ, ಬರೀ ಸ್ವಾರ್ಥ. ನಾನ್ ಪ್ರೀತಿಸ್ತಾ ಇರೋ ಕಿಶೋರ್ ಇಷ್ಟೊಂದು ಸ್ವಾರ್ಥಿ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ.
ಹೌದು, ನಾನ್ ಸ್ವಾರ್ಥಿನೇ. ನನಗೋಸ್ಕರ ಅಲ್ಲ, ನಿನಗೋಸ್ಕರ, ನಿನ್ ಪ್ರೀತಿಗೋಸ್ಕರ. ಸ್ವಾರ್ಥ ಇದ್ರೇನೆ ಪ್ರೀತಿ ಹುಡೋದಕ್ ಸಾಧ್ಯ. ನನ್ನದು ಅನ್ನೋದು ಎಲ್ಲಾ ಪ್ರೀತಿನಲ್ಲೂ ಇದ್ದೇ ಇರುತ್ತೆ. ಅದನ್ನ ನೀನ್ ಸ್ವಾರ್ಥ ಅನ್ನೋದಾದ್ರೆ ನಾನೊಬ್ನೇ ಏನು, ಜಗತ್ನಲ್ಲಿ ಪ್ರೀತಿ ಮಾಡೋರೆಲ್ಲ ಸ್ವಾರ್ಥಿಗಳೇ, ನೆನಪಿರ್ಲಿ.
ಕಿಶೋರ್, ನನಗ್ ಬೇಕಾಗಿರೋದು ನಿನ್ ಬುದ್ಧಿವಂತಿಕೆ ಮಾತಲ್ಲ, ಇಂದುನ್ ಮದ್ವೆ ಆಗೋದಕ್ಕೆ ನೀನ್ ಒಪ್ಕೆ.
ಒಬ್ಬ ವಿದ್ವೆಗ್ ತಾಳಿ ಕಟ್ಟಿ ನನ್ನ ಮನಸ್ಸಿನಲ್ಲಿರೋ ಹೆಂಡತಿನ ವಿಧವೆ ಮಾಡೋದಕ್ಕೆ ನಾನ್ ರೆಡಿ ಇಲ್ಲ. ಇಷ್ಟ ಹೇಳಿದ್ಮೇಲೂ ನೀನ್ ನನ್ನ ಬಲವಂತ ಮಾಡೋದಕ್ಕೆ ಪ್ರಯತ್ನ ಪಟ್ರೆ ಶಾಶ್ವತವಾಗಿ ನನ್ನ ಕಳ್ಕೋಬೇಕಾಗತ್ತೆ.
ಆ ನಿರ್ಧಾರ ಮಾಡಿದ್ಮೇಲೆನೆ ನಾ ಇಲ್ಲಿಗೆ ಬಂದಿದ್ದು. ನೀನ್ ನನ್ ಮಾತನ್ನು ಉಳಿಸ್ತೀಯಾ, ಇಂದುನ್ ಮದ್ವೆ ಆಗ್ತೀಯ ಅನ್ನೋ ನಂಬಿಕೆ ನನಗಿದೆ.
ನಾನ್ ನನ್ನ ಜೀವನದಲ್ಲಿ ಮದ್ವೆ ಅಂತ ಆಗೋದಾದ್ರೆ ಅದು ನಿನ್ ಜೊತೆ ಮಾತ್ರ. ಹಾಗೆ ಆಗ್ತೀನಿ ಅನ್ನೋ ನಂಬಿಕೆ ನನಗಿದೆ.
ಅದು ನಿನ್ ಭ್ರಮೆ. ಆ ಭ್ರಮೆನೆ ನಿಜ ಅನ್ಕೊಂಡ್ರೆ ನೀನ್ ತಾಳಿ ಕಟ್ಟೋದ್ ನನ್ಗಲ್ಲ, ನನ್ ಹೆಣಕ್ಕೆ. ನೆನ್ಪಿರ್ಲಿ.
ನಮ್ಮ ಅಕ್ಕನ ಜೀವನ ನನ್ ಕೈಲಿದೆ ಅನ್ನೋ ಭ್ರಮೆನಲ್ಲಿರೋ ಬಿಂದುಗೆ ನೀನ್ ಎಷ್ಟೇ ಹೇಳಿದ್ರು ಅವಳ ಮನ್ಸನ್ನ ಬದಲಾಯಿಸ್ಕೊಳಲ್ಲ. ನೀನೀಗ ಬದಲಾಯಿಸ್ಬೇಕಾಗಿರೋದು ಬಿಂದು ಮನ್ಸನ್ನಲ್ಲ, ಇಂದು ನಿರ್ಧಾರನ.
ಏನು, ನನ್ನ ನಿರ್ಧಾರನ ಬದಲಾಯಿಸ್ಕೋಬೇಕಾ? No chance, never. Kishore, ನನಗ್ ನಿನ್ನ ಅವಶ್ಯಕತೆ ಇದೆ. ನಾನು ಅವಕಾಶವಾದಿ, ಅನ್ ಆಪರ್ಚುನಿಸ್ಟ್. ಎಲ್ಲರಿಗೂ ಅವ್ರವ್ರ ಸುಖಾನೇ ಮುಖ್ಯ, ಹಾಗೆ ನನಗ್ ನನ್ ಸುಖ ಮುಖ್ಯ. ಅದು ನಾನು ನಿನ್ನ ಮದ್ವೆ ಆಗೋದ್ರಲ್ಲಿದೆ ಅನ್ನೋದಾದ್ರೆ ನಾನು ಯಾಕೆ ನಿನ್ನ ಬಿಟ್ಕೊಡ್ಲಿ ಕಿಶೋರ್? ಬಿಂದುನೇ ನಿನ್ ಮದ್ವೆ ಕಿಶೋರ್ ಜೊತೆ ನಡೆದೇ ನಡೆಯುತ್ತೆ ಅಂತ ನನಗ್ ಮಾತು ಕೊಟ್ಟಿರುವಾಗ ನಾನ್ ಯಾಕೆ ನನ್ನ ನಿರ್ಧಾರನ ಬದಲಾಯಿಸ್ಕೋಬೇಕು ಕಿಶೋರ್? ಏನ್ ಕಿಶೋರ್, ಇವಳು ಒಂದು ಹೆಣ್ಣ ಅಂತ ಯೋಚಿಸ್ತಾ ಇದೀಯಾ? ಹೌದು, ನನಗ್ ನನ್ ಮೇಲಿನ ಕನಿಕರಕ್ ಮದ್ವೆ ಆಗೋ ವ್ಯಕ್ತಿಗಿಂತ ನನ್ ಮೇಲಿನ ಕಾಳಜಿಗೆ ಮದ್ವೆ ಆಗೋ ವ್ಯಕ್ತಿ ಮುಖ್ಯ. ಆ ವ್ಯಕ್ತಿ ನಿನ್ನ ಬಿಟ್ರೆ ಬೇರೆ ಯಾರೂ ಸಿಗಲ್ಲ ಅಂತ ನನ್ ಮನ್ಸು ಹೇಳ್ತಾ ಇದೆ. ನೋಡು ಕಿಶೋರ್, ಈ ಮಾತನ್ನ ನಾನು ಹೇಳ್ಬಾರ್ದು, ಆದ್ರೂ ಹೇಳ್ತಾ ಇದ್ದೀನಿ. ನಾನು ಏಕಾಂತ್ನ ಮದ್ವೆ ಆಗಿದ್ದು ನನಗಾಗಿ, ಆದ್ರೆ ನಿನ್ನ ಮದ್ವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿರೋದು ನನ್ ಮನ್ಸಿಗಾಗಿ. ನಿನ್ ನಿರ್ಧಾರನ ಬದಲಾಯಿಸ್ಕೊಂಡು ಒಂದ್ ಮಾತನ್ ಬಿಟ್ಟು ಬೇರೆ ಏನೇ ಹೇಳೋದಿದ್ರು ನೀನ್ ಹೇಳ್ಬೋದು.
ಇಂದು,
ಏ ಕಿಶೋರ್, ಏನ್ ಮಾಡ್ತಾ ಇದೀಯ ನೀನು?
ಇದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ನನಗೆ ಹೇಗ್ ಬೇಡ್ಕೋಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನ್ಗೆ ನನ್ಗಾಗೊಬ್ರನ್ನ, ನನ್ ಮನಸ್ಗಾಗೊಬ್ರನ್ನ ಪ್ರೀತಿಸೋದು ಗೊತ್ತಿಲ್ಲ ಇಂದು. ನನಗ್ ನಾನೇ ಬೇರೆ, ನನ್ ಮನಸ್ಸೇ ಬೇರೆ ಅಂತ ಯಾವತ್ತೂ ಅನ್ಸಿಲ್ಲ. ಅವೆರಡೂ ಒಂದೇ. ಆ ಒಂದ್ರ ತುಂಬಾ ಬಿಂದುನೇ ತುಂಬಿಕೊಂಡಿದ್ದಾಳೆ. ದಯವಿಟ್ಟು ನೀ ಅಲ್ಲಿಗೆ ಬರೋ ಪ್ರಯತ್ನ ಮಾಡ್ಬೇಡ.
ನನಗ್ ಗೊತ್ತು ಕಿಶೋರ್, ನೀ ಬಿಂದುನ್ ಎಷ್ಟು ಪ್ರೀತಿಸ್ತಾ ಇದೀಯಾ, ಬಿಂದು ನಿನ್ನ ಎಷ್ಟು ಪ್ರೀತಿಸ್ತಾ ಇದ್ದಾಳೆ ಅಂತ. ಕೇವಲ 2 ತಿಂಗಳು ನಿನ್ ಜೊತೆ ಲವ್ ಮಾಡಿರೋ ತರ ನಾಟಕ ಆಡಿರೋ ನನ್ಗೆ ನಿನ್ ಮೇಲೆ ಇಷ್ಟು ಪ್ರೀತಿ ಇರ್ಬೇಕಾದ್ರೆ ನಿನ್ನ ನಿಜವಾಗ್ಲೂ ಲವ್ ಮಾಡಿರೋ, ಲವ್ ಮಾಡ್ತಾ ಇರೋ ಬಿಂದುಗೆ ಅದೆಷ್ಟು ಇರ್ಬೋದಲ್ವಾ? ಇಲ್ಲ ಕಿಶೋರ್, ನಾನ್ ನಿನಗ್ ಭರವಸೆ ಕೊಡ್ತೀನಿ, ಬಿಂದು ನಿನ್ನ ಬಿಟ್ಕೊಡಲ್ಲ ಅಂತ. ಆದ್ರೆ ಅದಕ್ಕಿಂತ ಹೆಚ್ಚಿನ ಭರವಸೆ ಬಿಂದು ನನಗ್ ಕೊಟ್ಟಿರೋ ಮಾತಿನ ಮೇಲಿದೆ ಕಿಶೋರ್. ನೆನ್ಪಿದ್ಯಾ ಕಿಶೋರ್, ನನ್ ಬರ್ಡೇ ದಿನ ನಾನ್ ಈ ವಾಚ್ ನಿನಗ್ ಪ್ರೆಸೆಂಟ್ ಮಾಡಿದೆ. ಆದ್ರೆ ಇದೇ ವಾಚ್ ನನ್ ಮದ್ವೆ ದಿನ ನೀನೇ ಕಾಂತಕ್ ಪ್ರೆಸೆಂಟ್ ಮಾಡಿದೆ. ಜೆಂಟಲ್ಮನ್, ಬರೋ ಸೋಮವಾರ ನನ್ ಬರ್ಡೇ, ಆವತ್ತು ನಾ ಮತ್ತೆ ಈ ವಾಚ್ನ ನಿನಗ್ ಪ್ರೆಸೆಂಟ್ ಮಾಡ್ತೀನಿ. ಕಟ್ಕೊಳ್ತೀಯಾ ಕಿಶೋರ್? ಕಿಶೋರ್, ಬಿಂದು ನಿನ್ನ ನನಗೋಸ್ಕರ ಬಿಟ್ಕೊಡ್ತಾಳಾ?
ಎಸ್, ನಮ್ಮ ಅಕ್ಕನಿಗೋಸ್ಕರ ನಾನು ಕಿಶೋರ್ನ ಬಿಟ್ಕೊಡೋದಕ್ಕೆ ರೆಡಿ ಇದ್ದೀನಿ.
ಬಿಂದು, ಇದೇ ನಿಮ್ಮ ಅಕ್ಕನ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ನೀನ್ ನಿನ್ ಪ್ರೀತಿನ ಬಿಟ್ಕೊಟ್ಬಿಡ್ತಿದ್ಯಾ? ಭಾವನೆಗಳು ನಮ್ಮನ್ನ ಸೃಷ್ಟಿ ಮಾಡಲ್ಲ, ನಾವು ಭಾವನೆಗಳನ್ನ ಸೃಷ್ಟಿ ಮಾಡ್ತೀವಿ. ಅಂಥ ಭಾವನೆಗಳನ್ನ ನಾವು ಗೆಲ್ಬೇಕೇ ಹೊರತು ಅವು ನಮ್ಮನ್ನ ಗೆಲ್ಲೋದಕ್ ಬಿಡ್ಬಾರ್ದು.
ಇದೇ ಮಾತ್ನ ನಿಮ್ಮ ಅಣ್ಣಂಗೆ ಹೇಳು. ಅವನ್ ಭಾವನೆಗಳನ್ನ ಗೆದ್ದು ನಮ್ಮಕ್ಕನ್ ಮದ್ವೆ ಆಗೋದಕ್ಕೆ ಹೇಳು.
ತಪ್ಪು ನಿಂದಲ್ಲ ಬಿಂದು. ಲವ್ ಮಾಡೋ ವಯಸ್ಸಿನಲ್ಲಿ ಸುಮ್ನಿದ್ದು ಮದ್ವೆ ಆಗೋ ವಯಸ್ಸಿನಲ್ಲಿ ನಿನ್ನ ಲವ್ ಮಾಡೋನಲ್ಲ ಆ ನಮ್ಮಣ್ಣ, ಅವನ್ ಗುಗಿಬೇಕು. ಎನಿವೆ, ನಾನೇನಾದ್ರೂ ತಪ್ಪು ಮಾತಾಡಿದ್ರೆ ನನ್ನ ಕ್ಷಮಿಸ್ಬಿಡು. ಬರ್ತೀನಿ, good bye. Hi Bindu.
Hi. ಅಮ್ಮ ಎಲ್ಲಿ ಕಾಣ್ತಾ ಇಲ್ಲ?
ಮನೇಲೇ ಇದ್ರಲ್ಲ? ಓಹ್, ಕೆಳಗಡೆ ಮನೇಲಿರ್ಬೇಕು ಅನ್ಸುತ್ತೆ, ಕರೀಲಾ?
ಬೇಡ, ನಾನ್ ಕಿಶೋರ್ ನೋಡೋಣ ಅಂತ ಬಂದೆ.
ಸರಿ, ನೀವಿಬ್ರು ಮಾತಾಡ್ತಾ ಇರಿ, ನಾನು ಹೋಗಿ ಕಾಫಿ ಮಾಡ್ಕೊಂಡ್ ಬರ್ತೀನಿ.
Thank you. Hi Kishore.
Hi.
Sundar Raj ಅಂಕಲ್ಗೆ ಇಂದು ಮದ್ವೆಗೆ ಒಪ್ಕೊಂಡಿರೋ ವಿಷಯನ ತಿಳಿಸೋಣ ಅಂತ ಬಂದಿದ್ದೆ. ವಿಷಯ ಕೇಳಿ ತುಂಬಾ ಖುಷಿ ಪಟ್ರು. ಹುಡುಗನ್ ಯಾರಾದ್ರೂ ನೋಡಿದ್ದೀರಾ ಅಂತಾನೂ ಕೇಳಿದ್ರು. ಹುಡುಗ ನೀನೆ ಅಂತ ಹೇಳೋಣ ಅಂತಿದ್ದೆ. ನೀನ್ ಒಪ್ಕೆನ ಇಂದುಗ್ ಮೊದ್ಲು ನಿನ್ ಮುಖಾಂತರನೇ ತಿಳಿಸಿ ಆಮೇಲೆ ಅವ್ರಿಗೆ ಹೇಳೋಣ ಅಂತ ಸುಮ್ನಾದೆ. ಕಿಶೋರ್, ನಾಳೆ ಇಂದು ಬರ್ಡೇ. ಆಕೆ ಬರ್ಡೇಗೆ ನೀನ್ ಒಪ್ಕೆನೆ ಉಡುಗೊರೆ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಾಳೆ ನಾ ಇಂದು ಜೊತೆ ಹಿಲ್ ವ್ಯೂ ಪಾಯಿಂಟ್ ಹತ್ರ ಬರ್ತಿದ್ದೀನಿ. ನೀನು ಅಲ್ಲಿಗೆ ಬಂದು ಆಕೆಗೆ ನೀನ್ ಒಪ್ಕೆನ್ ತಿಳಿಸ್ಬಿಡು ಕಿಶೋರ್. ಕಿಶೋರ್, ನಾಳೆ ನೀ ಅಲ್ಲಿಗೆ ಬರ್ತೀಯಾ? ಇಂದುಗ್ ನೀನ್ ಒಪ್ಕೆನ್ ತಿಳಿಸ್ತೀಯಾ ಅನ್ನೋ ನಂಬಿಕೆ ನನಗಿದೆ. ಅಕಸ್ಮಾತ್ ನಾಳೆ ನೀ ಅಲ್ಲಿಗೆ ಬರ್ದೇ ಹೋದ್ರೆ ಅಲ್ಲಿ ಬೇರೆ ಇನ್ನೇನೋ ನಡಿಬಹುದು. ನನ್ ಕಿಶೋರ್ ಅಂತ ಅನಾಹುತಕ್ಕೆ ಅವಕಾಶ ಕೊಡಲ್ಲ ಅನ್ನೋ ನಂಬಿಕೆ ನನಗಿದೆ.
Thank you Kishore, thank you very much. ನಂಗೆ ಗೊತ್ತಿತ್ತು ಕಿಶೋರ್, ನನ್ ಕಿಶೋರ್ ಯಾವತ್ತೂ ಸ್ವಾರ್ಥಿ ಆಗಲ್ಲ ಅಂತ. ಇಂದುಗೆ ನೀ ಆಕೆನ್ ಮದ್ವೆ ಆಗೋದಕ್ಕೆ ಒಪ್ಕೊಂಡಿದ್ಯಾ ಅಂತ ನಾ ಹೇಳಿದ್ದೀನಿ. ಆಕೆ ನಾ ಇಲ್ಲಿ ಕಳಿಸ್ತೀನಿ. ದಯವಿಟ್ಟು ನಾ ಹೇಳಿರೋ ಮಾತನ್ನೇ ನೀ ಅವಳಿಗೆ ಹೇಳ್ಬಿಡು ಕಿಶೋರ್.
ಬಿಂದು, ನಾನ್ ನಿನ್ನನ್ನ ಮುಂದೆ ಮದ್ವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ನೆನಪಿರಲಿ ನೆನಪಿರಲಿ ಹೃದಯಗಳ ಧ್ವನಿ, ಪ್ರೀತಿಯನು ನೆನಪಿಸಲು ನೆರವಾಗೋ ಧ್ವನಿ, ಅನುರಾಗದ ಸರಿಗಮಗಳ ಕೇಳಿಸಿಕೋನಿ.